ನಾನು ಮಲಗಿದ್ದೆ. ಉಟ್ಟಿದ್ದ ಸೀರೆಯ ಸೆರಗು ಜಾರಿದ್ದರೂ ಅದನ್ನು ಸರಿಪಡಿಸುವ ಗೋಜಿಗೆ ಹೋಗಲಿಲ್ಲ. ರವಿಕೆಯ ಮೇಲಿನಿಂದ ನನ್ನ ಉಬ್ಬು ತಗ್ಗು ನೋಡುತ್ತಿದ್ದ ಜನರಲ್ಲಿ ಅಯ್ಯೋ ಪಾಪ ಎನ್ನುವ ಭಾವನೆ ಇತ್ತೇ ವಿನಃ ನನ್ನನ್ನು ಆಸೆ ಕಣ್ಣಿನಿಂದ ನೋಡುವುದೋ ಸ್ಪರ್ಶಿಸುವುದೋ ಅಲ್ಲಿನ ಜನರು ಮಾಡುತ್ತಿರಲಿಲ್ಲ. ಎಷ್ಟು ಒಳ್ಳೆಯ ಮನುಷ್ಯರು ಎಂದುಕೊಳ್ಳುತ್ತಾ ನನ್ನ ಶರೀರ ತೋರುತ್ತಾ ಮತ್ತೆ ಮಲಗಿದೆನು. ನನ್ನ ಹೆಸರು ಪ್ರಣೀತಾ. ಇವತ್ತಿಗೆ ನನಗೆ ಮೂವತ್ತೈದು ವರ್ಷ ವಯಸ್ಸು. ಮದುವೆಯ ಪ್ರಾಯವಾದರೂ ಮನೆಯಲ್ಲಿನ ಬಡತನದಿಂದ ಎರಡನೆಯ ಮದುವೆ ಮಾಡಿಕೊಟ್ಟಿದ್ದರು. ಮದುವೆಯಾಗಿ ಆರು ವರ್ಷದ ನಂತರ ನನಗೆ ಒಂದು ಹೆಣ್ಣು ಮಗುವಿನ ಮಗುವನ್ನು ಕೊಟ್ಟು ಮಗುವಿಗೆ ವರ್ಷ ತುಂಬುವುದರೊಳಗೆ ಅವರು ಯಾತ್ರೆಯಾದರು. ನನ್ನ ಗಂಡನಿಗೆ ವಯಸ್ಸಾಗಿದ್ದರೂ ದೇಹ ಕಟ್ಟುಮಸ್ತಾಗಿತ್ತು. ಅಗಲವಾದ ಮುಖ, ಕಿರಿದಾದ ಹಣೆ, ಕೂದಲನ್ನು ಒಂದು ಕಡೆಗೆ ಅಂದರೆ ಒನ್ ಸೈಡ್ ಆಗುವಂತೆ ಬಾಚುತ್ತಿದ್ದರು. ಉದ್ದನೆಯ ಮೂಗು, ಕ್ಲೀನ್ ಶೇವ್, ಎಂದೂ ದಾಡಿ ಬಿಡುತ್ತಿರಲಿಲ್ಲ. ನನ್ನ ಮದುವೆಗೆ ಬಂದವರೆಲ್ಲ ಗಂಡ ಸೆಕೆಂಡ್ ಹ್ಯಾಂಡ್ ಆದರೇನಂತೆ, ನೋಡೋಕು ಖಡಕ್ಕಾಗಿ ಕಟ್ಟುಮಸ್ತಾಗಿ ಇದ್ದಾನೆ ಅಂದಿದ್ದರು. ನಿಂಗೆ ಬೇಡ ಅಂದ್ರೆ ಹೇಳು, ನಾನೇ ಆಗ್ತೀನಿ ಅಂದಿದ್ದಳು ನನ್ನ ಗೆಳತಿ. ನಾನು ಮದುವೆ ಆದವರನ್ನೇ ಮರು ಮದುವೆ ಆಗು ಆಗಬೇಕೆಂದ ಬೇಸರದಲ್ಲಿದ್ದ ನನಗೆ ಅವರ ಮಾತು ತುಸು ಸಂತಸ ತಂದಿತ್ತು. ನನ್ನವರು ತುಸು ಶ್ರೀಮಂತರೇ. ಮೊದಲ ಹೆಂಡತಿ ತೀರಿಕೊಂಡಿದ್ದರಿಂದ ಎರಡನೇ ಮದುವೆಗೆ ನನ್ನನ್ನು ಆಯ್ಕೆ ಮಾಡಿಕೊಂಡಿದ್ದರು. ಮದುವೆ ದಿನದಂದು ಮಂಟಪದಲ್ಲಿ ನನ್ನವರಿದ್ದರು. ಶಾಸ್ತ್ರಗಳೆಲ್ಲವೂ ನೆರವೇರಿಸುತ್ತಾ ಮದುಮಗಳನ್ನು ಕರೆತನ್ನಿ ಎಂದಾಗ ನನ್ನನ್ನು ಇಬ್ಬರು ಕರೆದುಕೊಂಡು ಹೋಗಿ ಅವರ ಪಕ್ಕದಲ್ಲಿ ಕೂರಿಸಿದರು. ಗಟ್ಟಿಮೇಳ ಎಂದರು ಪುರೋಹಿತರು. ಅರಿಶಿಣ ದಾರ ಕುತ್ತಿಗೆಯ ಹತ್ತಿರ ಬರುತ್ತಿದ್ದರೆ ಎದೆ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಪ್ರೀತಿಯಿಂದ ತಾಳಿ ಕಟ್ಟುತ್ತಿದ್ದಾನೆ ಎಂದುಕೊಂಡ ನನ್ನ ಆಲೋಚನೆ ತಪ್ಪಾಗಿತ್ತು. ತಾಳಿ ಕಟ್ಟುವಾಗ ನನ್ನ ಕುತ್ತಿಗೆ ಭಾಗದಲ್ಲಿ ಸಣ್ಣಗೆ ಚೂಟಿದರು. ನನ್ನಲ್ಲಿ ಅದು ಸಣ್ಣನೆಯ ನೋವನ್ನು ಉಂಟು ಮಾಡಿತ್ತು. ಸಪ್ತಪದಿಯ ಶಾಸ್ತ್ರ ನಡೆಯುತ್ತಿತ್ತು. ಆರು ಹೆಜ್ಜೆ ಹಾಕಿದರೂ ಏಳನೆಯ ಹೆಜ್ಜೆ ಅವರ ಕಾಲಿಟ್ಟ ಜಾಗದಲ್ಲಿ ನಾನು ಇಡಬೇಕಿತ್ತು. ಇಟ್ಟ ನಂತರ ನನ್ನೆಡೆಗೆ ತಿರುಗಿ ನನ್ನನ್ನು ಆಲಿಸಿ ಚುಂಬಿಸಿದರು. ಎಲ್ಲರೂ ಓ ಎಂದು ಜೋರಾಗಿ ಕೂಗಿದರು. ನಾನು ಭೂಮಿಯತ್ತ ಮುಖ ಮಾಡಿದೆ. ಮದುವೆ ಮುಗಿದು ಗಂಡನ ಮನೆಗೆ ಹೊರಡುವ ಹೊತ್ತು. ನನ್ನವರನ್ನೆಲ್ಲ ಬಿಟ್ಟು ಅವರೊಂದಿಗೆ ಹೋಗಬೇಕೆಂದುಕೊಂಡಾಗ ಅಪಾರ ನೋವಾಗಿ ದುಃಖ ಉಮ್ಮಳಿಸಿ ಬಂತು. ಅಳುವಿನೊಂದಿಗೆ ತವರು ಮನೆಯನ್ನು ಬಿಟ್ಟು ಗಂಡನ ಮನೆ ಸೇರಿದೆ. ಮನೆಯ ಹೊಸ್ತಿಲು ಗಂಡನ ಹೆಸರು ಹೇಳಿ ದಾಟಬೇಕು ಎಂದರು ಹುಡುಗನ ಚಿಕ್ಕಮ್ಮ. ನಾನು ಮೆತ್ತಗೆ ನಿಮ್ಮ ಹೆಸರೇನು ಅಂದೆ. ನನ್ನನ್ನು ಕಣ್ಣು ಸಹ ನೋಡದೆ ಪ್ರದೀಪ್ ಅಂದರು. ಅವರ ಈ ವರ್ತನೆ ಆ ನಿಮಿಷಕ್ಕೆ ಅರ್ಥವಾಗಲಿಲ್ಲ. ಪ್ರದೀಪ್ ಎಂದು ಮೆಲ್ಲಗೆ ಅಂದೆ. ಅವರ ಸರದಿ ಹೆಂಡತಿ ಹೆಸರೇನು ಅಂದರು ಚಿಕ್ಕಮ್ಮ. ನನಗೆ ಗೊತ್ತಿಲ್ಲ, ನೀನೇ ಕೇಳಿ ತಿಳ್ಕೊ ಅಂದು ಒಳಗೋದರು. ಅವತ್ತಿನಿಂದ ಶುರುವಾಗಿತ್ತು ಶ್ರೀಮಂತ ಮನೆಯ ಹಿರಿತನ ನನ್ನಲ್ಲಿ. ಮನೆಯಲ್ಲಿ ಕೆಲವರು ಅದಾಗಲೇ ಹೊರಟರು. ತುಂಬ ಹತ್ತಿರದವರು ಮಾತ್ರ ಮನೆಯಲ್ಲಿದ್ದರು. ಸಂಜೆ ಆಗುತ್ತಲೇ ಮನೆಯ ದೀಪ ಬೆಳಗಿಸಿ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮುಗಿಸಿ ಅಡಿಗೆ ಮನೆಗೆ ಹೋದೆ. ಕುಡಿಯಲು ನೀರು ಕೇಳಿದೆ. ಚಿಕ್ಕಮ್ಮ ನೀರು ಕೊಟ್ಟು ನೋಡಮ್ಮ ಪ್ರಣಿ, ನಮ್ಮ ಪ್ರದಿ ಒರಟು ಸ್ವಭಾವ, ಆದರೆ ಕೆಟ್ಟವನಲ್ಲ ಅಂದರು. ಅವರ್ಯಾಕೆ ಆ ಮಾತು ಅಂದರು ಎಂದರು ಆ ಗೊಂದಲ ಶುರುವಾಗಿತ್ತು. ಮಕ್ಕಳೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿ ಊಟ ಮುಗಿಸಿ ಮಲಗಲು ಹೋದೆ. ಮೊದಲ ರಾತ್ರಿ ಅಂದರೆ ಏನೇನೋ ಕಲ್ಪಿಸಿಕೊಂಡಿದ್ದ ಅವೆಲ್ಲ ಒಂದೇ ನಿಮಿಷಕ್ಕೆ ಇಲ್ಲದಾಗಿತ್ತು. ದೊಡ್ಡದಾದ ಕೊಠಡಿ. ಆರು ಪಾಯಿಂಟ್ ನಾಲ್ಕು ಇಂಚಿನ ಅಗಲವಾದ ಮಂಚ. ಅದಕ್ಕೊಂದುವಂತೆ ಸೋಫಾ ಸೆಟ್. ಗೋಡೆಯ ಮೇಲೆ ಮೊದಲ ಮದುವೆಯ ಕೆಲವು ಫೋಟೋಸ್. ಮತ್ತೊಂದು ಭಾಗದಲ್ಲಿ ಶೋಕೇಸಿನಲ್ಲಿ ಚಿನ್ನದ ಪದಕ. ಚಿಕ್ಕ ದೊಡ್ಡದು ಎಂಬಂತೆ ಪೈಪೋಟಿಯಲ್ಲಿ ಒಂದಕ್ಕಿಂತ ಒಂದು ಹೆಚ್ಚಂತೆ ಟ್ರೋಫಿ ಇದ್ದವು. ಮತ್ತೊಂದು ಕಡೆಯಲ್ಲಿ ದೊಡ್ಡ ಬೀರುದಲ್ಲಿ ಕಣ್ಣು ಕುಕ್ಕುವಷ್ಟು ಎಣ್ಣೆ ಬಾಟಲಿಗಳು. ಅದರ ಹತ್ತಿರಕ್ಕೆ ಹೋಗಿ ಬಾಟಲಿಯ ಮೇಲಿನ ಹೆಸರು ಓದಿದೆ. Scotch, whisky, rum, beer, Jack Daniel black brandy, Jawan magic moment vodka ಹೀಗೆ ಹಲವಾರು ಇದ್ದವು. ಅದನ್ನೆಲ್ಲ ನೋಡುತ್ತಾ ನಿಂತಲ್ಲೇ ತಲ್ಲೀನನಾಗಿದೆ. ಹಿಂದೆಯಿಂದ ಎರಡು ಕೈಗಳು ನನ್ನ ಸೊಂಟವನ್ನು ಸೆರೆ ಹಿಡಿದಿತ್ತು. ನನ್ನ ಮೈ ಒಮ್ಮೆಲೆ ಕಂಪಿಸಿತು. ಸೊಂಟವನ್ನು ಗಟ್ಟಿಯಾದ ಕೈಯಿಂದ ಚಿವುಟಿದ ನೋವಿಂದ ಅಮ್ಮಾ ಎಂದು ಕಿರುಚಿದಾಗ ಅದೇನು ದೆವ್ವ ನೋಡಿದಂತೆ ಕಿರುಚ್ತೀಯಾ ಅಂದರು. ನನ್ನನ್ನು ಬಲವಾಗಿ ಅವರ ಕಡೆಗೆ ತಿರುಗಿಸಿ ಬಲವಾಗಿ ನನ್ನ ತುಟಿಗೆ ಕಚ್ಚಿದರು. ಅವರ ಈ ವರ್ತನೆಯಿಂದ ನನಗೂ ಉಸಿರುಕಟ್ಟಿಸುವ ಹಾಗೆ ಆಗಿ ಬಿಡಿಸಲು ನೋಡಿದರೂ ಬಿಡಿಸಲಾಗಲಿಲ್ಲ. ಅಷ್ಟು ಬಿಗಿಯಾಗಿತ್ತು. ಬಲವಾಗಿ ನನ್ನನ್ನು ಮಂಚಕ್ಕೆ ನೂಕಿದರು. ಒಂದೇ ಸಮನೆ ನನ್ನ ಮೇಲೆ ಆಕ್ರಮಣ ಮಾಡುತ್ತಿದ್ದರೆ ಬೆಕ್ಕಿನ ಕೈಗೆ ಸಿಕ್ಕ ಇಲಿಮರಿಯಂತೆ ಆಗಿತ್ತು. ಸ್ವಲ್ಪ ಹೊತ್ತಿನ ನಂತರ ನಾನು ಶವರ್ ಕೆಳಗೆ ಹೋಗಿ ನಿಂತೆ. ಫ್ರೆಶ್ ಆಗಿ ಮಲಗಿದೆ. ನಿದ್ರೆ ಬರಲಿಲ್ಲ. ಬರೀ ಅವರು ಮೃಗದಂತೆ ನಡೆದುಕೊಂಡಿದ್ದೇ ನೆನಪಿಗೆ ಬರುತ್ತಿದ್ದರೆ ದೇಹವು ಅವರು ಮಾಡಿದ ನೋವಿಗೆ ಮರುಗುತ್ತಿತ್ತು. ಅಷ್ಟು ದೊಡ್ಡದಾದ ರೂಮಿನಲ್ಲಿ ನೆಲದ ಮೇಲೆ ಹಾಕಿದ ಕಾರ್ಪೆಟ್ ಮೇಲೆ ನಿದ್ರೆಗೆ ಜಾರಿದೆ. ಕೋಳಿಯ ಕೂಗು ಕೇಳಿದಾಗ ಎದ್ದು ಸ್ನಾನ ಮಾಡಿ ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಮನೆ ತುಂಬ ಸಾಂಬ್ರಾಣಿ ಹಾಕಿ ತಿಂಡಿ ಮಾಡಲು ಕಿಚನ್ಗೆ ಹೋದೆ. ಎಂಟು ಗಂಟೆ ಆಗಿತ್ತು. ತಿಂಡಿ ಮಾಡಿಟ್ಟು ಕಾಫಿ ತೆಗೆದುಕೊಂಡು ರೂಮಿಗೆ ಕಾಲಿಡುತ್ತಿದ್ದರೆ ಅವರು ರಾತ್ರಿ ಮೃಗದಂತೆ ನಡೆದುಕೊಂಡಿದ್ದೇ ನೆನಪಿಗೆ ಬರುತ್ತಿದ್ದವು. ಧೈರ್ಯ ಮಾಡಿ ಹೋಗಿ "ರೀ" ಅಂದೆ. ಕಣ್ಣು ಬಿಟ್ಟು ನೋಡಿದರು. ನನ್ನ ಒಂದೇ ಕರೆಗೆ ಅವರು ಎಚ್ಚರಗೊಂಡರು. "ರೀ, ಕಾಫಿ" ಅಂದೆ. ಕೊಟ್ಟು ಹಿಂದೆ ತಿರುಗಿದಾಗ ಕೈ ಹಿಡಿದು ಸಾರಿ ಅಂದರು. ಯಾಕೆ ಅಂದೆ. ರಾತ್ರಿ ಡ್ರಿಂಕ್ಸ್ ಮಾಡಿದ ಅಮಲಿನಲ್ಲಿ ಎಂದು ಸುಮ್ಮನಾದರು. ಸರಿ ಫ್ರೆಶ್ ಆಗಿ ಬನ್ನಿ ತಿಂಡಿ ಮಾಡಿದ್ದೀನಿ ಎಂದು ಟವೆಲ್ ಕೊಟ್ಟು ಅಡುಗೆ ಮನೆಗೋದೆ. ತಿಂಡಿ ಆದ ಮೇಲೆ ಹೋಗಿ ಬರುತ್ತೇನೆಂದು ಹಗ್ ಮಾಡಿ ಹಣೆಗೆ ಮುತ್ತಿಟ್ಟು ಕಾರಿನವರೆಗೂ ಭುಜದಲ್ಲಿ ಕೈ ಹಾಕಿ ಬಂದು ಟಾಟಾ ಮಾಡಿ ಆಫೀಸ್ಗೆ ಹೋದರು. ಸಂಜೆ ಬೇಗನೆ ಬರುತ್ತಾರೆ ಎಂದು ನಂಬಿದ್ದ ನಾನು ಅವರ ಬರುವಿಕೆ ರಾತ್ರಿ ಹನ್ನೆರಡು ಗಂಟೆ ಆದಾಗಲೇ ತಿಳಿದದ್ದು ಅವರು ಲೇಟ್ ಅಂತ. ಹನ್ನೆರಡು ಗಂಟೆಗೆ ಕಾಲಿಂಗ್ ಬೆಲ್ ಬಾರಿಸಿತು. ಬಾಗಿಲು ತೆಗೆಯುತ್ತಿದ್ದಂತೆ ಯಾರೋ ಒಬ್ಬ ಅವರನ್ನು ಹಿಡಿದು ನಿಲ್ಲಿಸೋ ಕೆಲಸ ಮಾಡುತ್ತಾ ಇದ್ದ. ಅವರೊಂದಿಗೆ ಬಂದವನು ಇವನು ಡ್ರಿಂಕ್ಸ್ ಮಾಡಿದ್ದಾನೆ, ಸ್ವಲ್ಪ ಹೆಲ್ಪ್ ಮಾಡು ಎಂದು ಅವರನ್ನು ಹಿಡಿದುಕೊಳ್ಳುವ ಹಾಗೆ ಹೇಳಿದ. ನಾನು ಅವರ ಕೈ ಹಿಡಿದು ಸೊಂಟವನ್ನು ಬಳಸಿ ಹಿಂದೆಯಿಂದ ಹಿಡಿಯುವಾಗ ಅವನ ಕೈಗೆ ಟಚ್ ಆಯಿತು. ಅವನು ನನ್ನನ್ನೇ ನೋಡುತ್ತಿದ್ದ. ಅವನ ನೋಟ ಕಷ್ಟವೆನಿಸಿ ನೀವು ಹೋಗಿ ಎಂದೆ. ಆದರೂ ಕೂಡ ಅವನು ನೇರವಾಗಿ ರೂಮಿನಲ್ಲಿ ಅವರನ್ನು ಮಂಚದಲ್ಲಿ ಕೂರಿಸಿ ನನ್ನನ್ನು ಒಮ್ಮೆ ಪೂರ್ತಿ ಸ್ಕ್ಯಾನ್ ಮಾಡಿ ಹೊರಟು ಹೋದ. ಮಾರನೇ ದಿನ ಎಂದಿನಂತೆ ದಿನಚರಿ ಆರಂಭವಾಗಿತ್ತು. ತಿಂಡಿ ತಿಂದು ಆಫೀಸ್ಗೆ ಹೋಗುತ್ತೇನೆಂದು ಹೇಳಲು ಹತ್ತಿರಕ್ಕೆ ಬಂದಾಗ ರೀ ರಾತ್ರಿ ಬೇಗ ಬನ್ನಿ ಅಂದೆ.
ಹ್ಮ್ ಎಂದರು. ಕಾರು ಸಾಗಿತು. ಅವತ್ತು ಕೂಡ ಹನ್ನೆರಡು ಗಂಟೆಗೆ ಕಾಲಿಂಗ್ ಬೆಲ್ ಬಾರಿಸಿತು. ಅದೇ ಯುವಕ ಅವರನ್ನು ಹಿಡಿದು ನಿಂತಿದ್ದ. ರೂಮಿಗೆ ಬಿಟ್ಟು ಮರಳುವಾಗ you are so hot ಎಂದ. ಅವನು ಕೂಡ ಅಮಲಿನಲ್ಲಿದ್ದ. ಅವನು ಹೊರಗೆ ಕಾಲಿಡುತ್ತಿದ್ದಂತೆ ಒಳಗಿನಿಂದ ಇನ್ನೇನು ಚಿಲಕ ಹಾಕಬೇಕು ಅನ್ನುವಾಗ ಬಲವಾಗಿ ಡೋರ್ ತಳ್ಳಿದರು. ಆ ರಭಸಕ್ಕೆ ನಾನು ಇನ್ನೇನು ಬೀಳಬೇಕು, ಆಗಲೇ ಆ ಎರಡು ಕೈಗಳು ನನ್ನನ್ನು ತನ್ನೆಡೆಗೆ ಎಳೆದಿತ್ತು. ಅವನದು ಕಟ್ಟುನಿಟ್ಟಾದ, ಕಟ್ಟುಮಸ್ತಾದ ದೇಹ. ನೋಡಿದ ಮಾತ್ರಕ್ಕೆ ಗಮನ ಸೆಳೆಯುವಂಥದು. ವಿಶಾಲವಾದ ಭುಜಗಳು, ಸರಳವಾಗಿ ನಿಂತ ಬೆನ್ನು, ಒಳಗೊಂದು ಶಕ್ತಿಯನ್ನು ಮೌನವಾಗಿ ಹೊತ್ತುಕೊಂಡಂತಿರುವ ಎದೆ. ಅವನು ನಡೆದುಕೊಂಡಾಗಲೆಲ್ಲ ದೇಹದ ಪ್ರತಿಯೊಂದು ಚಲನೆಯಲ್ಲೂ ಆತ್ಮವಿಶ್ವಾಸ ಸ್ಪಷ್ಟವಾಗಿ ತೋರುತ್ತಿತ್ತು. ಅದು ಅಲಂಕಾರಕ್ಕಾಗಿ ಬೆಳೆದ ದೇಹವಲ್ಲ, ಬದುಕಿನ ಪಾಠಗಳಿಂದ ಗಟ್ಟಿಯಾದ ದೇಹ ಅನ್ನಿಸುತ್ತಿತ್ತು. ನೋಡುವವರಿಗೆ ಕೇವಲ ಚಂದ ಮಾತ್ರವಲ್ಲ, ಒಂದು ಭದ್ರತೆ, ಒಂದು ಸ್ಥಿರತೆ ಕೂಡ ಒದಗಿಸುವಂತಿತ್ತು ಅವನ ದೇಹಭಾಷೆ. ಅವನು ನನ್ನನ್ನು ಮತ್ತಷ್ಟು ಎಳೆದುಕೊಂಡಾಗ ಅವನ ದೇಹದಿಂದ ಬಂದ ಅಸಹ್ಯ ವಾಸನೆ ನನಗೆ ಉಸಿರುಗಟ್ಟಿಸುವಂತಾಯಿತು. ಕ್ಷಣಾರ್ಧದಲ್ಲೇ ಅವನು ನನ್ನ ಸೊಂಟವನ್ನು ಕ್ರೂರವಾಗಿ ಚಿವುಟಿದ. ಆಕಸ್ಮಿಕವಾದ ಆ ನೋವು ನನ್ನೊಳಗೆ ಬೆಂಕಿಯಂತೆ ಹೊತ್ತಿ ನಾನು ವೇದನೆಯಿಂದ ಅವನನ್ನು ಧಿಕ್ಕರಿಸಿ ಬಲವಾಗಿ ದೂರ ತಳ್ಳಿದೆ. ಅವನು ಕುಡಿದಿದ್ದರಿಂದ ನಾನು ಅವನನ್ನು ತಳ್ಳಿದಾಗಲೇ ನಮ್ಮ ನಡುವೆ ಒಂದು ದೂರ ಹುಟ್ಟಿತು. ಅವನನ್ನು ಅಲ್ಲೇ ಬಿಟ್ಟು ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡೆ. ಸ್ವಲ್ಪ ಸಮಯದ ನಂತರ ಕಿಟಕಿಯಿಂದ ನೋಡಿದಾಗ ಅವನ ಕಾರು ಹೊರಟು ಹೋಗುತ್ತಿರುವುದು ಕಾಣಿಸಿತು. ಹೃದಯ ಮೌನವಾಗಿ ನೋವಿನಿಂದ ತುಂಬಿತು. ನಂತರ ಒಳಗೆ ಬಂದು ಮುಂಭಾಗದ ಬಾಗಿಲು ಹಾಕಿ ಮಲಗಲು ಹೋದೆ. ಮಲಗಿದ್ದರೂ ನಿದ್ರೆ ಮನಸ್ಸಿಗೆ ಒಲಿಯಲಿಲ್ಲ. ಕಣ್ಣು ಮುಚ್ಚಿದರೆ ತವರಿನ ಮನೆಯ ಚಿತ್ರಗಳು ಒಂದೊಂದಾಗಿ ಕಣ್ಣೆದುರಿಗೆ ಬಂದವು. ಆ ನೆನಪುಗಳ ಜೊತೆ ಮನಸ್ಸು ಮೃದುವಾಗಿ ಮುರಿದು ಮೌನದಲ್ಲೇ ಕಣ್ಣೀರು ಹರಿಯಿತು. ಅದೇ ಕ್ಷಣದಲ್ಲಿ ಗಂಡನ ಕುಡಿತದ ಚಟವೂ ನೆನಪಾಯಿತು. ಅವನ ಮುಖ ಕಂಡೊಡನೆ ಹೃದಯ ಮತ್ತಷ್ಟು ಭಾರವಾಯಿತು. ಆ ನೋವು, ಆ ಯೋಚನೆಗಳು ಎಲ್ಲವೂ ಸೇರಿ ಬೆಳಕು ಮೂಡುವವರೆಗೂ ನನ್ನನ್ನು ಅಲ್ಲೇ ಕೂರಿಸಿಟ್ಟವು. ಬೆಳಕು ನಿಧಾನವಾಗಿ ಮನೆಯೊಳಗೆ ಹರಿದು ಬರುತ್ತಿದ್ದ ಸಮಯ. ನಾನು ಎದ್ದು ಸ್ನಾನ ಮಾಡಿ ತುಳಸಿ ಕಟ್ಟೆಯ ಬಳಿ ಪೂಜೆ ಸಲ್ಲಿಸಿದೆ. ಮನೆಯೊಳಗೆ ಟೇಪ್ ರೆಕಾರ್ಡರ್ನಲ್ಲಿ ಗಣಪತಿ ಶ್ಲೋಕದ ಮೃದುವಾದ ಧ್ವನಿ ಹರಿದುಬರುತ್ತಿತ್ತು. ಆ ನಾದವೇ ಮನೆಯ ಮೌನವನ್ನು ತುಂಬಿಕೊಂಡಂತಿತ್ತು. ಅಷ್ಟರಲ್ಲೇ ಅಚಾನಕ್ ಠಪ್ ಅನ್ನುವ ಶಬ್ದ ಆ ಶಾಂತ ಕ್ಷಣವನ್ನು ಒಮ್ಮೆ ಮುರಿದಂತಾಯಿತು. ಹೃದಯದೊಳಗೆ ಅಸಹಜ ಸ್ಪಂದನವೊಂದು ಎದ್ದಿತು. ಏನಾಯಿತೋ ಅನ್ನುವ ಆತಂಕದಲ್ಲಿ ನಾನು ಅಡಿಗೆ ಮನೆಯಿಂದ ಹಾಲ್ ಕಡೆಗೆ ಓಡಿಬಂದೆ. ಟೇಪ್ ರೆಕಾರ್ಡರ್ ಎರಡು ಹೋಳಾಗಿ ಮೌನಕ್ಕೆ ಜಾರಿಹೋಯಿತು. ಅದೇ ಕ್ಷಣದಲ್ಲಿ ನನ್ನ ಕಣ್ಣೆದುರೇ ನನ್ನ ಗಂಡನ ರೌದ್ರಾವತಾರ ಮೂಡಿಬಂದಂತಾಯಿತು. ಆ ಕಣ್ಣುಗಳಲ್ಲಿ ಉರಿಯುತ್ತಿದ್ದ ಕೋಪ, ಆ ಮುಖದ ಕಠೋರತೆ ನೋಡುತ್ತಲೇ ಮನಸ್ಸು ಒಮ್ಮೆ ನಡುಗಿತು. ಶಾಂತಿಯೊಡನೆ ಆರಂಭವಾಗಿದ್ದ ಬೆಳಗಿನ ಹೊತ್ತು ಕ್ಷಣಾರ್ಧದಲ್ಲಿ ಭಯದ ನೆರಳಿಗೆ ತಿರುಗಿಕೊಂಡಿತು.
ಸ್ವಲ್ಪ ಹೊತ್ತು ಮಲಗೋಣವೆಂದುಕೊಂಡರೆ ಬೆಳಗ್ಗೆ ಆಗುವಷ್ಟರಲ್ಲಿ ಭಜನೆ, ಹರಿಕಥೆ, ಶ್ಲೋಕ ಎಲ್ಲಾ ಮನೆಯನ್ನು ತುಂಬಿಕೊಂಡಿದೆ ಅಂದರು. ಅಷ್ಟರಲ್ಲಿ ಅವರು ಮತ್ತಷ್ಟು ಕೋಪದ ಧ್ವನಿಯಲ್ಲಿ ತಿರಸ್ಕಾರವನ್ನು ಮರೆಮಾಡದೆ ಹೇಳಿದರು, ಇದೆಲ್ಲವನ್ನೂ ನಿನಗೆ ಕೇಳಿಸೋ ಹಾಗೆ ಹಾಕು. ನನ್ನ ನಿದ್ರೆಗೆ ತೊಂದರೆ ಮಾಡಬೇಡ. ದೊಡ್ಡ ದೈವಭಕ್ತೆ ಇವಳು ಅಂದರು. ಆ ಮಾತು ಕಿವಿಗೆ ಅಲ್ಲ, ನೇರವಾಗಿ ಎದೆಗೆ ಬಿದ್ದಂತೆ ಆಯಿತು. ಇವಳು ಅನ್ನೋ ಒಂದೇ ಪದದಲ್ಲಿ ನನ್ನ ಮೌಲ್ಯವನ್ನೆಲ್ಲ ಕಿತ್ತು ಹಾಕಿದಂತೆ ಭಾಸವಾಯಿತು. ಕೋಪಕ್ಕಿಂತಲೂ ಹೆಚ್ಚು ಅವಮಾನ. ನಾನು ಅಲ್ಲಿ ನಿಲ್ಲೋ ಶಕ್ತಿಯೇ ಉಳಿಯಲಿಲ್ಲ. ಅವರ ಕಣ್ಣಲ್ಲಿದ್ದ ಆ ರೌದ್ರವನ್ನು ನೋಡಿ ಬೆಚ್ಚಿಬಿದ್ದು ಒಂದು ಮಾತು ಕೂಡ ಆಡದೆ ತಲೆ ತಗ್ಗಿಸಿಕೊಂಡೇ ಬೇಗನೆ ಕಿಚನ್ ಕಡೆಗೆ ಓಡಿಹೋದೆ. ಕೈಗೆ ಸಿಕ್ಕಿದ್ದನ್ನೆಲ್ಲ ತೆಗೆಯುತ್ತಾ, ವಸ್ತುಗಳನ್ನು ಸರಿಸುತ್ತಾ ಮನಸ್ಸಿನೊಳಗೆ ಜಮಾಯಿಸಿದ್ದ ಅವಮಾನವನ್ನು ಹೊರಗೆ ಹಾಕೋ ಪ್ರಯತ್ನ ಮಾಡುತ್ತಿದ್ದೆ. ಆದರೆ ಮನಸ್ಸು ಮಾತ್ರ ಇನ್ನೂ ಆ ಮಾತಿನಲ್ಲೇ ಅಂಟಿಕೊಂಡಿತ್ತು. ಆ ಘಟನೆಯ ನಂತರ ಅವರ ಸ್ನೇಹಿತರು ಮನೆ ಕಡೆ ಕಾಲಿಡಲಿಲ್ಲ. ಅವನ ಕುಡಿತದ ಜೂಜಿನ ಚಟವು ನಿಧಾನವಾಗಿ ನಮ್ಮ ಬದುಕಿನ ಬೇರುಗಳನ್ನು ಕಡಿಯುತ್ತಿತ್ತು. ಮೊದಲು ಫ್ಯಾಕ್ಟರಿ ಕೈತಪ್ಪಿತು. ಅದನ್ನು ಅನುಸರಿಸಿ ಮನೆಗೂ ಮಾರಾಟದ ಬೋರ್ಡು ತೂಗಿತು. ಆ ಆಘಾತವನ್ನು ಅವರು ಸಹಿಸಲಾರದೆ ಮಾತು ಮೌನವಾಗಿತ್ತು. ಕಣ್ಣುಗಳು ಖಾಲಿಯಾಗಿದ್ದವು. ಆ ಆಘಾತದ ಹೊಡೆತದಲ್ಲಿ ಅವರಿಗೆ ಸ್ಟ್ರೋಕ್ ಬಡಿದು ಅವರೀಗ ಹಾಸಿಗೆಗೆ ಸೀಮಿತರಾದರು. ನಡಿಗೆ, ಮಾತು ಎಲ್ಲವೂ ಅವರಿಂದ ದೂರ ಸರಿದವು. ಅವರನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿಧಾನವಾಗಿ ನನ್ನ ಹೆಗಲೇರಿತು. ಹೀಗೆ ನಾಲ್ಕು ವರ್ಷಗಳೊಳಗೆ ಎಲ್ಲವನ್ನೂ ಕಳೆದುಕೊಂಡು ನಾವು ಬೀದಿಗೆ ಬಂದೆವು. ಅದೇ ದಿನಗಳು ಕನಸಿನಂತೆ ಕಣ್ಣೆದುರಿಗೆ ಜಾರಿ ಹೋಗುತ್ತಿದ್ದವು. ಅಷ್ಟರಲ್ಲಿ ಅವನಿಗೆ ಬಲಗೈ ಸ್ಟ್ರೋಕ್ ಬಂದು ಮುಖ ಒಂದು ಕಡೆಗೆ ತಿರುಗಿದಾಗಲೂ ಇದು ನಿಜವೋ ಕೆಟ್ಟ ಕನಸೋ ಎಂಬ ಗೊಂದಲದಲ್ಲೇ ನಿಂತೆ. ಉಳಿದಿದ್ದ ಚಿನ್ನವನ್ನೆಲ್ಲ ಮಾರಿ ಸಣ್ಣ ಮನೆಯನ್ನು ಭೋಗ್ಯಕ್ಕೆ ಹಾಕಿಕೊಂಡು ಬದುಕು ಸಾಗಿಸುತ್ತಿದ್ದೆವು. ಎಲ್ಲವೂ ನಿದ್ರೆಯೊಳಗಿನ ಭಾರೀ ಕನಸಿನಂತೆ ಅನಿಸುತ್ತಿತ್ತು. ಹೀಗೆ ದಿನಗಳು ಸರಿದು ಹೋಗುತ್ತಿತ್ತು. ಬದುಕು ಸಾಗಿಸೋಕೆ ನಾನು ಪಕ್ಕದ ಫ್ಯಾಕ್ಟರಿಯಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದೆ. ಬೆಳಿಗ್ಗೆ ಮನೆ ಬಿಟ್ಟು ಹೊರಡುವಾಗಲೇ ಅವನ ಕಣ್ಣಿನ ಕೆಟ್ಟ ನೋಟ ನನ್ನ ಮೇಲೆ ಬೀಳುತ್ತಿತ್ತು. ಆ ಕಣ್ಣುಗಳಲ್ಲಿ ಕರುಣೆ ಇರಲಿಲ್ಲ. ಅವಮಾನ, ಕೋಪ, ಅಸಹ್ಯ ಮಾತ್ರ. ನೀನೇನು ದೊಡ್ಡ ಸಂಪಾದನೆ ಮಾಡ್ತೀಯಾ ಅಲ್ಲಿ? ನಿನ್ನಿಂದ ಏನು ಉಪಕಾರ? ಅಂತ ಅವರು ಕಡು ಧ್ವನಿಯಲ್ಲಿ ಮಾತನಾಡಿದಾಗ ನನ್ನ ಮನಸ್ಸು ಚೂರು ಚೂರಾಗಿ ಬೀಳುತ್ತಿತ್ತು. ನಾನು ಹಾಸಿಗೆಯಲ್ಲಿ ಬಿದ್ದಿದ್ದೀನಿ. ನೀನು ಹೊರಗೆ ಕೆಲಸ ಅಂತ ಅಲೆಯೋದು ನನಗೆ ಸಹಿಸೋಕೆ ಆಗಲ್ಲ ಅಂತ ಅವರ ಮಾತುಗಳು ವಿಷದಂತೆ ಕಿವಿಯಲ್ಲಿ ಇಳಿಯುತ್ತಿದ್ದವು. ಆದರೂ ಏನೂ ಉತ್ತರಿಸದೆ ಅವರ ಕೆಟ್ಟ ನೋಟವನ್ನು, ಕಡು ಮಾತುಗಳನ್ನು ಹೃದಯದಲ್ಲೇ ಮರೆಸಿಕೊಂಡು ನಾನು ಮತ್ತೆ ಕೆಲಸದ ಕಡೆಗೆ ಹೆಜ್ಜೆ ಹಾಕುತ್ತಿದ್ದೆ. ಬದುಕು ಉಳಿಸೋಕೆ ಹೊರತು ಬೇರೆ ದಾರಿಯೇ ಇರಲಿಲ್ಲ. ಮನೆಯೊಳಗೆ ಅವನು ದಿನವಿಡೀ ನನ್ನನ್ನು ಹಾಗೆ ನಿಂದಿಸುತ್ತಿದ್ದ. ಆ ಮಾತುಗಳಿಂದ ತಪ್ಪಿಸಿಕೊಂಡು ಹೊರಗೆ ಬಂದರೂ ಫ್ಯಾಕ್ಟರಿಯಲ್ಲಿ ಮತ್ತೊಂದು ನೋವು ನನ್ನನ್ನು ಕಾಯುತ್ತಿತ್ತು. ಅಲ್ಲಿ ಮಾಲೀಕರ ಕಣ್ಣುಗಳು ನನ್ನ ಮೇಲೆ ಅಸಹ್ಯ ಭಾವದಿಂದ ಬೀಳುತ್ತಿದ್ದುದು ನನಗೆ ಚೆನ್ನಾಗಿ ಅರಿಯುತ್ತಿತ್ತು. ಆ ನೋಟವನ್ನು ಪದಗಳಲ್ಲಿ ಹೇಳೋಕೆ ಆಗಲಿಲ್ಲ. ಆದರೆ ಹೃದಯಕ್ಕೆ ಚುಚ್ಚಿದಂತೆ ಆಗುತ್ತಿತ್ತು. ಈ ಕೆಲಸವನ್ನೇ ಬಿಟ್ಟುಬಿಡಬೇಕು ಅನ್ನೋ ಯೋಚನೆ ಎಷ್ಟೋ ಬಾರಿ ಬಂದಿತು. ಆದರೆ ಬೇರೆ ದಾರಿಯಿರಲಿಲ್ಲ. ಮನೆಗೆ ಹಿಂದಿರುಗಿದರೆ ಅವನ ನಿಂದನೆ, ಅಲ್ಲಿ ಇದ್ದರೆ ಅವಮಾನ. ಎರಡರ ಮಧ್ಯೆ ಸಿಲುಕಿಕೊಂಡ ನಾನು ದಾರಿಯಿಲ್ಲದೆ ಮತ್ತೆ ಮತ್ತೆ ಅದೇ ಫ್ಯಾಕ್ಟರಿಯ ಕಡೆಗೆ ಹೆಜ್ಜೆ ಹಾಕುತ್ತಿದ್ದೆ.
ಹೀಗೆ ದಿನಗಳು ಜಾರುತ್ತಲೇ ಇತ್ತು. ನಾನು ಮನೆಯಲ್ಲಿರದ ಸಮಯ ನೋಡಿಕೊಂಡೇ ಅವನ ಸ್ನೇಹಿತರು ಮನೆಗೆ ಬರುತ್ತಿದ್ದರು. ಮೊದಲಿಗೆ ಮಾತು, ನಂತರ ಮದ್ಯ. ಸಂಜೆಯಾಗುವ ಹೊತ್ತಿಗೆ ಅವರಿಗೆ ಚೆನ್ನಾಗಿ ಕುಡಿಸಿ, ಏನೂ ಆಗದಂತೆ ಮನೆ ಬಿಟ್ಟು ಹೊರಟು ಹೋಗುತ್ತಿದ್ದರು. ಆ ದಿನದ ರಾತ್ರಿ ಮಾತ್ರ ಎಲ್ಲಾ ಮಿತಿ ಮೀರಿ ಹೋಯಿತು. ಕುಡಿತದ ಅಮಲಿನಲ್ಲಿ. ಹೀಗೆ ದಿನಗಳು ಜಾರುತ್ತಲೇ ಇತ್ತು. ನಾನು ಮನೆಯಲ್ಲಿರದ ಸಮಯ ನೋಡಿಕೊಂಡೇ ಅವರ ಸ್ನೇಹಿತರು ಮನೆಗೆ ಬರುತ್ತಿದ್ದರು. ಮೊದಲಿಗೆ ಮಾತು, ನಂತರ ಮದ್ಯ. ಸಂಜೆಯಾಗುವ ಹೊತ್ತಿಗೆ ಅವರಿಗೆ ಚೆನ್ನಾಗಿ ಕುಡಿಸಿ, ಏನೂ ಆಗದೇ ಇರುವ ರೀತಿ ಮನೆ ಬಿಟ್ಟು ಹೋಗುತ್ತಿದ್ದರು. ಆ ದಿನ ರಾತ್ರಿ ಮಾತ್ರ ಎಲ್ಲವೂ ಮಿತಿಮೀರಿತ್ತು. ಕುಡಿತದ ಅಮಲಿನಲ್ಲಿ ಅವರು ನನ್ನನ್ನು ಬಲವಂತವಾಗಿ ತೆಕ್ಕೆಗೆ ಎಳೆದುಕೊಂಡಾಗ ನನ್ನೊಳಗೆ ಕೂಗು ಮಾತ್ರ ಉಳಿದಿತ್ತು, ಧ್ವನಿ ಹೊರಬರಲಿಲ್ಲ. ಆ ಕ್ಷಣಗಳು ನನ್ನ ಬದುಕಿನ ಮೇಲೆ ಬಿಟ್ಟ ಗಾಯ ಪದಗಳಲ್ಲಿ ಹೇಳಲಾರದಷ್ಟು ಆಳವಾಗಿತ್ತು. ಅದೇನು ವಿಧಿಯ ವ್ಯಂಗ್ಯವೋ ಎಂಬಂತೆ ವರ್ಷಗಳೊಳಗೆ ನಾನು ಹೆಣ್ಣು ಮಗುವಿಗೆ ಜನ್ಮವಿತ್ತೆ. ಆ ಮಗು ನನ್ನ ನೋವಿನ ನೆನಪೇ ಆಗಿದ್ದರೂ, ಅದೇ ಬದುಕು ಮುಂದುವರಿಸೋಕೆ ನನಗೆ ಸಿಕ್ಕ ಏಕೈಕ ಬೆಳಕಾಗಿತ್ತು. ಮಗುವಿಗೆ ನನ್ನ ಹೆಸರಿಗೆ ಹೊಂದಿಕೆ ಆಗುವ ಹಾಗೆ ಪ್ರಮಿತಾ ಎಂದು ನಾಮಕರಣ ಮಾಡಿದೆ. ಹೆರಿಗೆ ಸಮಯದಲ್ಲಿ ತಾಯಿ ಬಂದು ಬಾಣಂತಿತನ ಮಾಡಿ ತವರಿಗೆ ಕರೆದರೂ ನಾನು ಹೋಗಲಿಲ್ಲ. ಸ್ವಲ್ಪ ದಿನಗಳಲ್ಲೇ ನಾನು ಮಗುವನ್ನು ಕರೆದೊಯ್ಯುತ್ತಾ ಕೆಲಸಕ್ಕೆ ಹೊರಡಬೇಕಾದ ಸ್ಥಿತಿ ಬಂದಿತು. ಮನೆಯಲ್ಲಿ ಮಗುವನ್ನು ನೋಡಿಕೊಳ್ಳಲು ಯಾರೂ ಇರಲಿಲ್ಲ. ಹಸಿವಿನಿಂದ ಅಳುತ್ತಿದ್ದ ಮಗುವಿಗೆ ಎದೆಹಾಲು ಕುಡಿಸಲು ನಿಂತ ಕ್ಷಣದಲ್ಲಿ ಮಾಲೀಕ ತನ್ನ ಆಫೀಸಿನ ಕಿಟಕಿಯಿಂದ ನಮ್ಮತ್ತ ನೋಡುತ್ತಿರುವುದನ್ನು ನಾನು ಗಮನಿಸಿದೆ. ಅವನು ನೋಡುತ್ತಿದ್ದಾನೆ ಎಂಬ ಅರಿವು ಬಂದ ಕೂಡಲೇ ಒಂದು ಅಸ್ಪಷ್ಟ ಲಜ್ಜೆಯ ಭಾವ ನನ್ನನ್ನು ಆವರಿಸಿತು. ನಾನು ಅಚಾನಕ್ ಮಗುವಿನ ಮೇಲೆ ನನ್ನ ಸೆರಗನ್ನು ಮುಚ್ಚಿಕೊಂಡೆ. ಆ ಸಣ್ಣ ಕ್ರಿಯೆಯು ಅವನಿಗೆ ಅವಮಾನವಾದಂತೆ ಆಯಿತು. ಕಿಟಕಿಯಾಚೆ ನಿಂತ ಅವನ ದೃಷ್ಟಿಯಲ್ಲಿ ಕ್ಷಣಮಾತ್ರಕ್ಕೆ ಬದಲಾವಣೆ ಕಂಡೆ. ಅದು ಕೋಪವೋ, ಅಹಂಕಾರವೋ ಅಥವಾ ನನ್ನ ಮೌನದ ವಿರುದ್ಧದ ಅಸಹನೀಯತೆಯೋ ತಿಳಿಯಲಿಲ್ಲ. ಆದರೆ ನನಗೆ ಮಾತ್ರ ಸ್ಪಷ್ಟವಾಗಿತ್ತು, ಅದು ಅವಮಾನವಲ್ಲ, ಒಂದು ತಾಯಿಯ ಸಹಜವಾದ ಸಂಕೋಚ. ಹೀಗೆ ದಿನಗಳು ನಿಧಾನವಾಗಿ ಜಾರುತ್ತಲೇ ಇತ್ತು. ಅದರೊಂದಿಗೆ ನನ್ನವರ ಆರೋಗ್ಯವೂ ಕೈತಪ್ಪುತ್ತಾ ಹೋದಂತೆ ಆಯಿತು. ಚಿಕಿತ್ಸೆ ಕೊಡಿಸಬೇಕೆಂದರೆ ಹಣದ ಕೊರತೆ, ಮನಸ್ಸಿನ ಅಸಹಾಯಕತೆ ಎಲ್ಲವೂ ಒಟ್ಟಾಗಿ ನನ್ನ ಮೇಲೆ ಬೀಳತೊಡಗಿತು. ಆ ಅಸಹಾಯ ಕ್ಷಣದಲ್ಲಿ ಅವರು ಕೂಡ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋದರು. ಆ ವೇಳೆಗೆ ನನ್ನ ಮಗುವಿಗೆ ಇನ್ನಷ್ಟೇ ಎರಡು ವರ್ಷ ತುಂಬಿತ್ತು. ಅಪ್ಪನ ಅರ್ಥವೇ ತಿಳಿಯದ ವಯಸ್ಸು. ಆದರೆ ಅವನ ಕೊರತೆ ನನ್ನ ಎದೆಯಲ್ಲಿ ಮಾತ್ರ ಭಾರವಾಗಿ ಕುಳಿತುಬಿಟ್ಟಿತ್ತು. ಅವರ ಅಂತ್ಯಕ್ರಿಯೆಗಳನ್ನೆಲ್ಲ ನನ್ನ ತವರಿನವರು ಬಂದು ನೆರವೇರಿಸಿದರು. ದುಃಖದ ಹೊತ್ತಿನಲ್ಲಿ ನನ್ನ ತಾಯಿ ನನ್ನ ಜೊತೆಯಲ್ಲೇ ಕೆಲವು ದಿನ ಉಳಿದರು. ನನ್ನ ಕಣ್ಣೀರನ್ನು ತಡೆಯಲು, ಮಗುವನ್ನು ಎತ್ತಿಕೊಳ್ಳಲು, ನನ್ನ ಉಸಿರಿಗೆ ಧೈರ್ಯ ತುಂಬಲು. ಆಮೇಲೆ ಕರ್ತವ್ಯಗಳ ಕರೆಯಂತೆ ಅವರು ಮತ್ತೆ ತವರಿಗೆ ಹೊರಟರು. ನಾನು ಮಾತ್ರ ಮಗುವನ್ನು ಎದೆಯಲ್ಲಿ ಹೊತ್ತಿಕೊಂಡು ಶೂನ್ಯವಾಗಿ ಉಳಿದ ಬದುಕಿನ ಮಧ್ಯೆ ನಿಂತಿದ್ದೆ. ನಲವತ್ತು ದಿನಗಳ ಕಾಲ ಆ ದುಃಖದ ದಿನಗಳನ್ನು ಎಳೆಯುತ್ತಾ ಕಳೆದು, ಕೊನೆಗೆ ಮಗುವನ್ನು ಎತ್ತಿಕೊಂಡೇ ಮತ್ತೆ ಕೆಲಸಕ್ಕೆ ಹೊರಟೆ. ಅಷ್ಟರೊಳಗೆ ಮಗು ಹಾಲು ಕುಡಿಯುವುದನ್ನು ನಿಲ್ಲಿಸಿ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡಲು ಆರಂಭಿಸಿತ್ತು. ಫ್ಯಾಕ್ಟರಿಯ ಅಂಗಳದಲ್ಲಿ ಆ ಚಿಕ್ಕ ಕಾಲುಗಳು ಎಲ್ಲರ ನಡುವೆ ಓಡಾಡುತ್ತಾ ಕಾಣುತ್ತಿದ್ದವು. ಅವಳ ಪರಿಸ್ಥಿತಿ ಎಲ್ಲರಿಗೂ ತಿಳಿದಿದ್ದರಿಂದ.
ಆ ಮಗುವಿಗೆ ಅಲ್ಲಿ ಎಲ್ಲರಲ್ಲೂ ಅಪಾರ ಪ್ರೀತಿ ದೊರಕುತ್ತಿತ್ತು. ದುಃಖದ ನಡುವೆ ಹುಟ್ಟಿದ ಆ ನಗು ಫ್ಯಾಕ್ಟರಿಯ ನಿರ್ಜೀವತೆಯಲ್ಲೂ ಜೀವ ತುಂಬುವಂತೆ ಇತ್ತು. ಮಗಳು ಆಟವಾಡುತ್ತಾ ಆಫೀಸ್ ಬಳಿ ಹೋದಾಗ ಮಾಲೀಕ ಅವಳನ್ನು ಕೈಹಿಡಿದು ಆಫೀಸಿನೊಳಗೆ ಕರೆದುಕೊಂಡು ಹೋಗಿದ್ದರು. ನಾನು ಮಾತ್ರ ಮಗಳಿಲ್ಲದೆ ಆ ಜಾಗದಲ್ಲಿ ಆತಂಕದಿಂದ ಕಣ್ಣು ಹರಟುತ್ತಾ ಹುಡುಕುತ್ತಿದ್ದೆ. ಹೃದಯಕ್ಕೆ ಏನೋ ಕಸಿವಿಸಿಯಾದಂತಾಯಿತು. ಅಷ್ಟರಲ್ಲೇ ಜೊತೆಯಲ್ಲೇ ಕೆಲಸ ಮಾಡುವವರು ಮಗು ಆಫೀಸಿನಲ್ಲೇ ಇದೆ ಎಂದು ಹೇಳಿದಾಗ ಸ್ವಲ್ಪ ನಿಟ್ಟುಸಿರು ಬಿಟ್ಟೆ. ಆಗಲೇ ಊಟದ ಸಮಯವೂ ಆಗಿದ್ದರಿಂದ ಆ ಚಿಕ್ಕ ಜೀವವನ್ನು ಕರೆತರಲು ನಾನು ತುರ್ತಾಗಿ ಆಫೀಸ್ ಕಡೆಗೆ ಹೆಜ್ಜೆ ಇಟ್ಟೆ. ಆಫೀಸ್ ಬಳಿ ಹೋದಾಗ ಅಲ್ಲಿ ಮಗಳ ಜೊತೆ ಇದ್ದದ್ದು ಮಾಲೀಕ ಒಬ್ಬರೇ. ಅವರು ಮಗಳನ್ನು ಪ್ರೀತಿಯಿಂದ ಎತ್ತಿ ಟೇಬಲ್ ಮೇಲೆ ಕುಳ್ಳಿಸಿದ್ದರು. ಆಟವಾಡಲು ಚಿಕ್ಕ ಚಿಕ್ಕ ಗೊಂಬೆಗಳನ್ನು ಅವಳ ಕೈಗೆ ಕೊಟ್ಟರು. ಮಗಳು ಆ ಗೊಂಬೆಗಳನ್ನು ಹಿಡಿದು ಯಾರಿಗೂ ತೊಂದರೆ ಕೊಡದೆ ಶಾಂತವಾಗಿ ಆಟವಾಡುತ್ತಾ ಅಲ್ಲಿ ಕುಳಿತಿದ್ದಳು. ಆ ಗದ್ದಲದ ಆಫೀಸ್ ವಾತಾವರಣದ ಮಧ್ಯೆ ಮಾಲೀಕರ ಕಾಳಜಿ ಮಾತ್ರ ಮಗಳಿಗೆ ಒಂದು ರಕ್ಷೆಯಂತೆ ಇತ್ತು. ಅವರ ನೆರಳಲ್ಲೇ ಮಗಳು ನಿರಾಳವಾಗಿ ಆಟವಾಡುತ್ತಿದ್ದಳು. ಆ ಕ್ಷಣದಲ್ಲಿ ಅಲ್ಲಿ ಇದ್ದದ್ದು ಕೆಲಸದ ಒತ್ತಡವಲ್ಲ, ಮಾಲೀಕರ ಮೌನ ಪ್ರೀತಿಯಷ್ಟೇ. ನಾನು ಒಳಗೆ ಬರಬಹುದೇ ಎಂಬಂತೆ ಅನುಮತಿ ಕೇಳಿದೆ. ಆಕೆಯನ್ನು ಟೇಬಲ್ ಮೇಲಿನಿಂದ ಎತ್ತಿಕೊಳ್ಳಬೇಕಾದರೆ ಮಾಲೀಕ ನನ್ನ ಕೈ ಹಿಡಿದರು. ಅವರು ಆಕೆಯನ್ನು ಕೆನ್ನೆಗೆ ಒಮ್ಮೆ ತಟ್ಟಿಸಿ ಮುದ್ದಾಡಿ ನಂತರ ಅಲ್ಲಿಂದ ನನ್ನ ಹತ್ತಿರಕ್ಕೆ ಬಂದರು. ಇನ್ನೆಷ್ಟು ದಿನ ಈ ಒಂಟಿ ಹೋರಾಟ ಎಂದು ನನ್ನ ಸೆರಗಿಗೆ ಕೈ ಹಾಕಿದರು. ನಾನು ಅವರ ಕೆನ್ನೆಗೆ ಬಾರಿಸಿ ಅಲ್ಲಿಂದ ಹೊರಟು ಬಂದೆ. ಸಂಜೆಯವರೆಗೂ ಕೆಲಸ ಮಾಡಿ ಸಂಬಳ ಪಡೆದೆ. ನಾಳೆ ಬರಲಾರೆ ಎಂದು ಹೇಳಿ ಅಲ್ಲಿಂದ ಮನೆಗೆ ಹೊರಟೆ. ಮರುದಿನ ನನ್ನ ಹುಟ್ಟುಹಬ್ಬ. ಮಗಳನ್ನು ಪ್ರೀತಿಯಿಂದ ಸ್ನಾನ ಮಾಡಿಸಿ, ನಾನು ಹೊಸ ಬಟ್ಟೆ ಧರಿಸಿ, ಮನಸ್ಸಿನಲ್ಲಿ ಒಂದು ಮೌನದ ಪ್ರಾರ್ಥನೆಯೊಂದಿಗೆ ದೇವಾಲಯದ ಕಡೆಗೆ ಹೆಜ್ಜೆ ಹಾಕಿದೆ. ಅದೇ ನನ್ನ ಕಡೆಯ ಯಾತ್ರೆ ಎಂದು ನನಗೆ ತಿಳಿದಿರಲಿಲ್ಲ. ದೇವಸ್ಥಾನದಿಂದ ಪೂಜೆ ಮುಗಿಸಿ ಹೊರಬಂದೆವು. ಹೋಟೆಲ್ನಲ್ಲಿ ಮಗಳಿಗೆ ತಿಂಡಿ ಕೊಡಿಸಿ, ತಾಯಿ ಮನೆಗೆ ಹೋಗಲು ಬಸ್ ಹತ್ತಬೇಕೆಂದು ರಸ್ತೆ ದಾಟುತ್ತಿದ್ದೆವು. ಅಷ್ಟರಲ್ಲೇ ಅಕಸ್ಮಾತ್ತಾಗಿ ಎದುರಿನಿಂದ ಬಂದ ವೇಗದ ಲಾರಿ ನಿಯಂತ್ರಣ ತಪ್ಪಿದಂತೆ ನೇರವಾಗಿ ನನ್ನತ್ತ ಧಾವಿಸಿತು. ಕ್ಷಣಮಾತ್ರದಲ್ಲಿ ಏನಾಯಿತು ಎಂಬುದೇ ಅರಿಯುವಷ್ಟರಲ್ಲಿ ನಾನು ನೆಲಕ್ಕುರುಳಿದ್ದೆ. ಸೆರಗನ್ನು ಸರಿಪಡಿಸಿಕೊಳ್ಳುವ ಶಕ್ತಿ ಇಲ್ಲದೆ ಹಾಗೆಯೇ ನೆಲದ ಮೇಲೆ ಮೇಲೆ ನಿಶ್ಚಲವಾಗಿ ಮಲಗಿದ್ದೆ. ಎಲ್ಲವೂ ಒಂದೇ ಉಸಿರಿನೊಳಗೆ ನಡೆದಂತೆ ಅನ್ನಿಸಿತು. ನನ್ನ ಮಗಳು ಬಿದ್ದಿದ್ದಳು. ಅಲ್ಲಿದ್ದವರ ಮಾತುಗಳು ನನ್ನ ಕಿವಿಗೆ ಬಿದ್ದ ಕ್ಷಣದಲ್ಲೇ ನನ್ನ ಉಸಿರಾಟವೇ ತಡೆದಂತಾಯಿತು. ಮಗುವಿನ ಪ್ರಾಣ ಹೋಗಿದೆ. ಇವಳು ಅನಾಥೆ ಅಂತ ಅನ್ನಿಸುತ್ತೆ. ಇನ್ನಾರು ಈ ಶವವನ್ನು ಸಾಗಿಸುತ್ತಾರೆ ಎಂಬ ಮಾತುಗಳು ನನ್ನ ಹೃದಯವನ್ನು ನಿಶ್ಶಬ್ದವಾಗಿ ಒಡೆದವು. ಅಷ್ಟರವರೆಗೆ ಜೀವಂತ ಬೊಂಬೆಯಂತೆ ಮಲಗಿದ್ದ ನಾನು ಕ್ಷಣ ಮಾತ್ರದಲ್ಲಿ ಉಸಿರು ಕುಸಿಯಿತು. ಮನಸ್ಸು ಮಾತ್ರ ಒಳಗೊಳಗೇ ಕಿರುಚುತ್ತಿತ್ತು. ಆಂಬ್ಯುಲೆನ್ಸ್ ಬಂದಿತು. ಕ್ಷಣ ಮಾತ್ರದಲ್ಲೇ ಪ್ರಾಣ ಕಳೆದುಕೊಂಡ ನನ್ನ ಮಗಳ ದೇಹವನ್ನು ನನ್ನನ್ನು ಅದರೊಳಗೆ ಹಾಕಿ ಕರೆದೊಯ್ದರು.
ಉಸಿರು ಇದ್ದರೂ ನಾನು ಜೀವಂತಳಲ್ಲ ಅನ್ನುವ ಭಾವನೆ. ಮಾರ್ಚುರಿಗೆ ತಲುಪಿದಾಗ ನನ್ನೊಳಗಿನ ತಾಯಿ ಸಂಪೂರ್ಣವಾಗಿ ಖಾಲಿಯಾದಳು. ಅಷ್ಟರವರೆಗೆ ನನ್ನ ಸುತ್ತಲೂ ಇದ್ದ ಮಕ್ಕಳು, ನನ್ನ ಮಗಳ ಜೊತೆ ಆಡ ಆಟವಾಡುತ್ತಿದ್ದವರು ಆ ಕ್ಷಣದಲ್ಲಿ ನನ್ನನ್ನು ಬಿಟ್ಟು ದೂರ ಸರಿದರು. ನನ್ನ ಮಗಳಿಲ್ಲದೆ ನಾನು ಅವರಿಗೆ ಅನಾಥೆಯಂತೆ ಕಾಣಿಸಿದೆ. ಆ ಕ್ಷಣದಲ್ಲಿ ನನಗೆ ಅರಿವಾಯಿತು. ಮಗುವಿನ ಪ್ರಾಣ ಹೋದ ದಿನ ತಾಯಿಯೊಳಗಿನ ಲೋಕವು ನಿಧಾನವಾಗಿ ಮೌನವಾಗಿಬಿಡುತ್ತದೆ. ಕತೆ ಮುಗಿಯಿತು. ಈ ಕತೆ ಅಪಘಾತವಾದ ಶರೀರವೊಂದು ತನ್ನ ಕಥೆಯನ್ನು ಹೇಳುವ ಒಂದು ಕಥೆಯಾಗಿದೆ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ.